ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಬಾಂಗ್ಲಾದೇಶದಲ್ಲಿ ನಡೀತಾ ಇರುವಂತಹ ಚಳುವಳಿ ಬಹಳ ವಿಕೋಪಕ್ಕೆ ತಿರುಗಿ ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ಅವರು ರಾಜೀನಾಮೆಯನ್ನು ಕೊಟ್ಟು ದೇಶ ತೊರೆಯುವಂತಹ ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ವೀಕ್ಷಕರೇ, ಕಳೆದ ಬಾರಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೆ ಬಾಂಗ್ಲಾದೇಶದಲ್ಲಿ ಆಗ್ತಿರುವಂತಹ ಮೀಸಲಾತಿಯ ಹೋರಾಟದ ಬಗ್ಗೆ. ಆ ಸಮಯದಲ್ಲಿ ನಾನು ಹೇಳಿದ್ದೆ, ಈ ಸಂಪೂರ್ಣವಾದಂತಹ ಒಂದು ಪ್ರಕರಣ ಅಲ್ಲಿನ ಸುಪ್ರೀಂ ಕೋರ್ಟ್ನ ಅಂಗಳದಲ್ಲಿ ಇದೆ. ಸುಪ್ರೀಂ ಕೋರ್ಟ್ನ ಆದೇಶ ಏನ್ ಬರುತ್ತೆ ಅಲ್ಲಿವರೆಗೂ ಅಲ್ಲಿನ ಸರ್ಕಾರ ಅದನ್ನ ವೇಟ್ ಮಾಡ್ತಾ ಇದೆ. ಆದೇಶ ಬಂದಂತಹ ನಂತರದ ದಿನಗಳಲ್ಲಿ ಏನ್ ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡಲಾಗುತ್ತೆ ಅಂತ ಕಳೆದ ಬಾರಿ ಒಂದು ಬಾಂಗ್ಲಾದೇಶದ ಕಾರ್ಯಕ್ರಮದಲ್ಲಿ ಹೇಳಿದ್ದೆ. ವೀಕ್ಷಕರೇ, ಮೊದಲನೇದಾಗಿ ಹೇಳಬೇಕು ಅಂತ ಹೇಳಿದ್ರೆ, ಆ ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ನ ಈಗಾಗಲೇ ತೀರ್ಮಾನ ಬಂದಿರುವಂತದ್ದು. ಅಲ್ಲಿನ ತೀರ್ಮಾನ ಏನಪ್ಪಾ ಅಂತ ಹೇಳಿದ್ರೆ, ಏನು ಅಲ್ಲಿನ ಉದ್ಯೋಗದಲ್ಲಿ 30% ಮೀಸಲಾತಿ ಇತ್ತು, ಅದನ್ನ ಕಡಿಮೆ ಮಾಡಬೇಕು, 5%ಗೆ ತಗೊಬರ್ಬೇಕು, 5% ಮಾತ್ರ ಮೀಸಲಾತಿಯನ್ನ ಕೊಡಬೇಕು ಅನ್ನುವಂತಹ ಆದೇಶವನ್ನ ಅಲ್ಲಿನ ಸುಪ್ರೀಂ ಕೋರ್ಟ್ ಬಾಂಗ್ಲಾದೇಶದ ಸರ್ಕಾರಕ್ಕೆ ಕೊಟ್ಟಿರುವಂತದ್ದು. ಈ ಆದೇಶ ಬಂದ ಒಂದೆರಡು ಮೂರು ದಿವಸ ಏನು ಅಂತ ಬೆಳವಣಿಗೆಗಳು ಬಾಂಗ್ಲಾದೇಶದಲ್ಲಿ ಇರಲಿಲ್ಲ, ಆರಾಮಾಗಿ ನಾರ್ಮಲ್ ಆಗಿ ಎಲ್ಲ ಹೋಗ್ತಾ ಇತ್ತು. ಅದಾದ ಮೇಲೆ ಅಲ್ಲಿನ ಜನ ಅದೇನು ಮೈಂಡ್ ಬರ್ತದೋ ಅದೇನೋ ಗೊತ್ತಿಲ್ಲ, ಸುಪ್ರೀಂ ಕೋರ್ಟ್ ಈ ವಿಚಾರವಾಗಿ ತ್ಯಾಪೆ ಹಾಕುವಂತ ಕೆಲಸ ಮಾಡ್ತಾ ಇದೆ. ಈ ಸುಪ್ರೀಂ ಕೋರ್ಟ್ನ ನಿರ್ಧಾರ ಸರಿ ಇಲ್ಲ. ಈ ಮೀಸಲಾತಿ ವಿಚಾರದಲ್ಲಿ ಏನು 5% ಅಂತ ಆದೇಶ ಹೊರಡಿಸಿದೆ, ಇದನ್ನ ಸಂಪೂರ್ಣವಾಗಿ ತೆಗಿಬೇಕು, 1% ಸಹ ಕೊಡಬಾರದು, ಸಂಪೂರ್ಣವಾಗಿ ಇದನ್ನ ತೆಗಿಬೇಕು ಅನ್ನೋ ಆಕ್ರೋಶವನ್ನ ಅಲ್ಲಿನ ಜನ ಹೊರಹಾಕಿರುವಂತದ್ದು. ಸೊ ಅದಾದ ನಂತರ ಶೇಖ್ ಹಸೀನಾ ಅವರಿಗೆ ಭಾರತ ಸರ್ಕಾರದಿಂದ ಮಾಹಿತಿ ಸಿಗುತ್ತೆ, ನಿಮ್ಮ ಜೀವಕ್ಕೆ ಆಪತ್ತಿದೆ, ನಿಮ್ಮ ರಾಷ್ಟ್ರದ ಜನ, ನಿಮ್ಮದೇ ಜನ ನಿಮ್ಮನ್ನ ಸಾಯಿಸುವಂತ ಸಂಚನ್ನ ರೂಪಿಸ್ತಾ ಇದ್ದಾರೆ, ನಿಮ್ಮನ್ನ ಸಾಯಿಸಾಕ್ತಾರೆ, ನಿಮ್ಮ ಜೀವಕ್ಕೆ ಆಪತ್ತಿದೆ, ನಿಮ್ಮ ಜೀವ ಉಳಿಸ್ಕೊಳ್ಳಿ ಅನ್ನುವಂತಹ ಒಂದು ಸಂದೇಶವನ್ನ ಸಹ ನೀಡ್ತಾರೆ. ಕಳೆದ 24 ಗಂಟೆಗಳ ಹಿಂದೆನೆ ಶೇಖ್ ಹಸೀನಾ ಅಲ್ಲಿನ ಪ್ರಧಾನಿ ಪಟ್ಟಕ್ಕೆ ರಾಜೀನಾಮೆಯನ್ನ ಕೊಟ್ಟು ಭಾರತಕ್ಕೆ ಬಂದಿರುವಂತದ್ದು. ಶೇಖ್ ಹಸೀನಾ ಅವರು ರಾಜೀನಾಮೆಯನ್ನ ಕೊಟ್ಟು ಭಾರತಕ್ಕೆ ಬರಲು ಕಾರಣ ಇದೆ ವೀಕ್ಷಕರು. ಏನಪ್ಪಾ ಅಂತ ಹೇಳಿದ್ರೆ, ಈ ಹಿಂದೆ ಸಹ ಮುಜಿಬುರ್ ರೆಹಮಾನ್ ಅವರು ಏನಿದ್ರು, ಶೇಖ್ ಹಸೀನಾ ಅವರ ತಂದೆ ಮುಜಿಬುರ್ ರೆಹಮಾನ್ ಅವರು, ಅವ್ರಿಗೂ ಸಹ ಅಲ್ಲಿನ ಮಿಲಿಟರಿ ಅವರೇ ಹೊಡೆದಾಗ್ದಂಥದ್ದು. ಆ ಸಮಯದಲ್ಲೂ ಕೂಡ ಅವತ್ತಿನ ಭಾರತ ದೇಶದ ಪ್ರಧಾನಿಯಾಗಿದ್ದಂತಹ ಇಂದಿರಾ ಗಾಂಧಿ ಅವರು ಮುಜಿಬುರ್ ರೆಹಮಾನ್ ಅವರಿಗೆ ಮಾಹಿತಿಯನ್ನ ನೀಡಿರ್ತಾರೆ, ನಿಮ್ಮ ಜೀವಕ್ಕೆ ಆಪತ್ತಿದೆ, ನಿಮ್ಮ ಜನ ನಿಮ್ಮನ್ನ ಸಾಯಿಸಾಕ್ತಾರೆ ಅಂತ ಹೇಳ್ಬಿಟ್ಟು. ಅವತ್ತು ಅದನ್ನ ತಾತ್ಸಾರ ಮಾಡಿದ್ರು ಮುಜಿಬುರ್ ರೆಹಮಾನ್ ಅವರು. ನನ್ನ ಜನ ನನ್ನನ್ನೇ ಸಾಯಿಸ್ತಾರ, ಎಂತ ಮಾತಾಡ್ತಾ ಇದ್ದೀರಾ, ಸಾಧ್ಯನೇ ಇಲ್ಲ ಅಂತ ಒಂದು ನೆಗ್ಲಿಜೆನ್ಸಿಯಲ್ಲಿ ಅವತ್ತು ಮುಜಿಬುರ್ ರೆಹಮಾನ್ ಇದ್ರು. ಬಟ್ ಅಲ್ಲಿನ ಜನ, ಅಲ್ಲಿನ ಆರ್ಮಿ ಅವ್ರನ್ನ ಹೊಡೆದಾಕ್ತು. ಈಗ ಮತ್ತೆ ಅದೇ ರೀತಿಯ ಸನ್ನಿವೇಶಗಳು ಬಾಂಗ್ಲಾದೇಶದಲ್ಲಿ ಉದ್ಭವ ಆಗಿರುವಂತದ್ದು. ಅಲ್ಲಿನ ಮಿಲಿಟರಿ ಫೋರ್ಸ್ ಅಲ್ಲಿನ ಜನಗಳ ಬೆಂಬಲಕ್ಕೆ ನಿಂತಿರುವಂತದ್ದು. ಅಲ್ಲಿನ ಮಿಲಿಟರಿ ಫೋರ್ಸ್ ಹೇಳುತ್ತೆ ಶೇಖ್ ಹಸೀನಾ ಅವರಿಗೆ, ನಿಮ್ಮ ಬಳಿ 45 ನಿಮಿಷಗಳ ಮಾತ್ರ ಕಾಲಾವಕಾಶ ಇದೆ, ನೀವು ಈ 45 ನಿಮಿಷದಲ್ಲಿ ಬಾಂಗ್ಲಾದೇಶವನ್ನ ತೊರೆದು ಬೇರೆ ದೇಶಕ್ಕೆ ಹೋಗ್ಬಿಡಿ, ಇಲ್ಲ ಅಂತ ಹೇಳಿದ್ರೆ ಜನಗಳ ಪರವಾಗಿ ನಿಂತಿರುವಂತಹ ಒಂದು ಸಂದರ್ಭದಲ್ಲಿ ನಿಮ್ಮನ್ನ ಸಾಯಿಸುವಂತಹ ಆದೇಶಗಳು ಬರುವಂತಹ ಸಾಧ್ಯತೆಗಳಿದೆ. ಅಂತಹ ಸಮಯದಲ್ಲಿ ನಾವು ನಿಮ್ಮನ್ನ ಸಾಯಿಸೋದಕ್ಕೂ ಹಿಂಜರಿದಿಲ್ಲ, ಹಾಗಾಗಿ ನಿಮ್ಮ ಜೀವ ಉಳಿಸ್ಬೇಕು ಅಂತ ಹೇಳಿದ್ರೆ ನೀವು ಇಲ್ಲಿಂದ ಹೋಗ್ಲೇಬೇಕು ಅನ್ನುವಂತಹ ಒಂದು ಮಾತನ್ನ ಹೇಳಿದಂತ ಸಮಯದಲ್ಲಿ ಶೇಖ್ ಹಸೀನಾ ಅವರು ತಮ್ಮ ಪ್ರಧಾನಿ ಪಟ್ಟಕ್ಕೆ ರಾಜೀನಾಮೆಯನ್ನ ಕೊಟ್ಟು ಬಾಂಗ್ಲಾದೇಶ ತೊರೆದು ಇವತ್ತು ಭಾರತಕ್ಕೆ ಬಂದು 24 ಗಂಟೆಗಳು ಕಳೆದೋಗಿದೆ. ವೀಕ್ಷಕರೇ ನೋಡಿ ಹೇಗಿದೆ ವಿಪರ್ಯಾಸ ಅಂತ ಹೇಳಿದ್ರೆ, ಪಾಕಿಸ್ತಾನದ ಕಪಿಮುಷ್ಟಿಯಲ್ಲಿ ಇದ್ದಂತಹ ಬಾಂಗ್ಲಾದೇಶವನ್ನ ಅಂದಿನ ನಮ್ಮ ಭಾರತ ಸರ್ಕಾರದ ಪ್ರಧಾನಿಯಾಗಿದ್ದಂತಹ ಇಂದಿರಾ ಗಾಂಧಿ ಅವರು ಹೋರಾಟ ಮಾಡಿ ಅವರಿಗೆ ಬೆಂಬಲವನ್ನ ಕೊಟ್ಟು ಯುದ್ಧವನ್ನ ನಡೆಸಿದಂತಹ ಸಮಯದಲ್ಲಿ ಸಂಪೂರ್ಣವಾದ ಬೆಂಬಲವನ್ನ ಕೊಟ್ಟಂತಹ ಭಾರತದ ಪ್ರಧಾನಿ ಅಂತ ಹೇಳಿ ಅದು ಇಂದಿರಾ ಗಾಂಧಿ ಅವರು. ಆ ಸಮಯದಲ್ಲಿ ರಾಷ್ಟ್ರಕ್ಕಾಗಿ, ತನ್ನ ಭಾಷೆಗಾಗಿ, ತನ್ನ ನೆಲಕ್ಕಾಗಿ ಪ್ರಾಣವನ್ನು ಲೆಕ್ಕಿಸದೆ ಹೋರಾಟ ಮಾಡಿ ರಾಷ್ಟ್ರಕ್ಕೆ ಸ್ವತಂತ್ರ ತಂದುಕೊಟ್ಟಂತಹ ಮುಜಿಬುರ್ ರೆಹಮಾನ್ ಅವರ ಒಂದು ಆಡಳಿತವನ್ನ ಇವತ್ತು ನೆನ್ಸ್ಕೊಂತಾ ಇಲ್ಲ ಜನ. ಅವರ ಪ್ರತಿಮೆಗಳನ್ನ ಕಿತ್ತಾಕ್ತಾ ಇದ್ದಾರೆ. ದೊಡ್ಡ ದೊಡ್ಡ ಪ್ರತಿಮೆಗಳು JCBಗಳು ತಗೊಂಬಂದು ಒಡೆದಾಕಿ ಕಿತ್ತಾಕಿ ಅವರ ಫೋಟೋಗಳು ಎಲ್ಲೆಲ್ಲಿದ್ದು ಎಲ್ಲವನ್ನು ಪುಡಿ ಪುಡಿ ಮಾಡಿ ನೆಲಸಮ ಮಾಡಿ ಅವರ ಭಾವಚಿತ್ರಗಳು ಎಲ್ಲೆಲ್ಲಿ ಕಾಣ್ತಾವೋ ಅಲ್ಲೆಲ್ಲ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಏನು ಶೇಖ್ ಹಸೀನಾ ಅವರು ಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಟ್ಟು ದೇಶವನ್ನ ತೊರೆದಿದ್ದಾರೆ, ಅವರ ಅರಮನೆಗೂ ಸಹ ನುಗ್ಗಿ ಅವ್ರ ಮನೆಯಲ್ಲಿರುವಂತಹ ಸಾಮಾನುಗಳನ್ನೆಲ್ಲ ಧ್ವಂಸ ಮಾಡಿ ಒಡೆದಾಕಿ ಚಿದ್ರ ಚಿದ್ರ ಮಾಡಿ ಸಿಕ್ಕ ಸಿಕ್ಕ ಸಾಮಾನುಗಳನ್ನೆಲ್ಲ ಎತ್ಕೊಂಡು ಎತ್ಕೊಂಡು ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾ ಇರುವಂತದ್ದು. ಇವೆಲ್ಲ ದೃಶ್ಯಗಳನ್ನ ನಾನು ಈಗಾಗಲೇ ಪ್ರತಿಷ್ಠಿತ ಮಾಧ್ಯಮಗಳಲ್ಲಿ ನೋಡಿದೆ. ಹಾಗಾಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಅವರ ಮಗ ಒಂದು TV ಸಂದರ್ಶನಕ್ಕೆ ಬರ್ತಾರೆ. ಅದರಲ್ಲಿ ಮಾತಾಡ್ತಾ ಮಾತಾಡ್ತಾ ಹೇಳ್ತಾರೆ, ಈ ಬಾಂಗ್ಲಾದೇಶದ ಚಳುವಳಿಯ ವಿಚಾರದಲ್ಲಿ ಐಸಿಸ್ನ ಉಗ್ರಗಾಮಿಗಳ ಕೈವಾಡ ಇದೆ, ಅಲ್ಲಿನ ವಿದ್ಯಾರ್ಥಿಗಳ ಕೈಯಲ್ಲಿ ವೆಪನ್ಸ್ಗಳು ಹೇಗ್ ಬಂದವು, ಅಲ್ಲಿನ ವಿದ್ಯಾರ್ಥಿಗಳ ಪ್ರತಿಭಟನೆಯಲ್ಲಿ ಇಷ್ಟೊಂದು ಆಕ್ರೋಶ, ಇಷ್ಟೊಂದು ದೊಡ್ಡ ಮಟ್ಟದ ಒಂದು ಚಳುವಳಿ ವಿಕೋಪಕ್ಕೆ ತಿರುಗಬೇಕು ಅಂತ ಹೇಳಿದ್ರೆ ಯಾರ ಕಾರಣ ಅನ್ನುವಂಥ ಪ್ರಶ್ನೆಯನ್ನ ಮಾಡಿರುವಂಥದ್ದು. ಆದ್ರೆ ವೀಕ್ಷಕರೇ, ಮತ್ತೊಂದು ವಿಚಾರವನ್ನ ನಿಮ್ಗೆ ಹೇಳಕ್ ಬಯಸ್ತೀನಿ. ಹೇಗೆ ನಮ್ಮ ದೇಶದಲ್ಲಿ ಕೋಮುವಾದಿ ಪಕ್ಷಗಳಿದ್ದಾವೋ ಅಲ್ಲೂ ಸಹ ಕೋಮುವಾದಿ ಪಕ್ಷ ಇದೆ. ನಮ್ಮ ದೇಶದಲ್ಲಿ ಬಹುಸಂಖ್ಯಾತರಾಗಿ ಹಿಂದೂಗಳಿದ್ದಾರೆ, ಅಲ್ಪಸಂಖ್ಯಾತರಾಗಿ ಮುಸಲ್ಮಾನರಿದ್ದಾರೆ. ಅದೇ ರೀತಿ ಬಾಂಗ್ಲಾದೇಶದಲ್ಲೂ ಕೂಡ ಬಹುಸಂಖ್ಯಾತರಾಗಿ ಮುಸಲ್ಮಾನರಿದ್ದಾರೆ, ಅಲ್ಪಸಂಖ್ಯಾತರಾಗಿ ಹಿಂದೂಗಳಿದ್ದಾರೆ. ಆದ್ರೆ ಶೇಖ್ ಹಸೀನಾ ಯಾರಿಗೂ ಸಹ ಜಾತಿ ತಾರತಮ್ಯ ಮಾಡಿಲ್ಲ.
ಒಬ್ಬ ಸೆಕ್ಯುಲರ್ ರಾಜಕಾರಣಿಯಾಗಿ ತಮ್ಮ ಆಡಳಿತವನ್ನ ಬಾಂಗ್ಲಾದೇಶಕ್ಕೆ ನೀಡ್ತಾ ಬಂದಂತವರು ಶೇಖ್ ಹಸೀನಾ ಅವರು. ಮತ್ತೊಂದು ವಿಪಕ್ಷದ ಸ್ಥಾನದಲ್ಲಿ ಇರುವಂತದ್ದು ಬಾಂಗ್ಲಾದೇಶ ನ್ಯಾಷನಾಲಿಟಿ ಪಾರ್ಟಿ ಅಂತ ಹೇಳ್ಬಿಟ್ಟು, BNP ಅಂತ ಹೇಳ್ಬಿಟ್ಟು ಅಲ್ಲಿ ಮತ್ತೊಂದು ಪಕ್ಷ ಇದೆ. ಅದು ಅಲ್ಲಿನ ಒಂದು ಕೋಮುವಾದಿ ಪಕ್ಷ, ಮುಸಲ್ಮಾನರಿಗೆ ಜಾಸ್ತಿ ಆದ್ಯತೆ ನೀಡುವಂತಹ ಒಂದು ಪಕ್ಷ. ಇದನ್ನೆಲ್ಲ ವಿರೋಧ ಮಾಡ್ಕೊಂಡ್ ಬಂದಂತಹ ಪಾರ್ಟಿ ಅಂತ ಹೇಳಿದ್ರೆ ಶೇಖ್ ಹಸೀನಾ ಅವರ ಅವಾಮಿ ಲೀಗ್. ಅವಾಮಿ ಲೀಗ್ನ ಪ್ರಧಾನಿಯಾಗಿ ಸಾಕಷ್ಟು ವರ್ಷಗಳಿಂದ ರಾಜಕೀಯವನ್ನ ಮಾಡ್ತಾ ಬಂದಂತಹ ಶೇಖ್ ಹಸೀನಾ ಅವರು ಒಬ್ಬ ಸೆಕ್ಯುಲರ್ ರಾಜಕಾರಣಿಯಾಗಿ ಆಡಳಿತ ಕೊಟ್ಟಂತವರು. ಇವತ್ತು ಬಾಂಗ್ಲಾದೇಶದ ಈ ಪರಿಸ್ಥಿತಿಯನ್ನ ನೋಡಿ ತನ್ನ ಜೀವವನ್ನ ಉಳಿಸ್ಕೋಬೇಕು, ನಾನು ಬದುಕಿದ್ರೆ ಮತ್ತೆ ಬಾಂಗ್ಲಾದೇಶಕ್ಕೆ ಬಂದು ಏನಾನ ಒಂದು ಪರಿವರ್ತನೆ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಅನಿವಾರ್ಯತೆಯಿಂದ ದೇಶವನ್ನ ತೊರೆದಿರುವಂಥದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆನೂ ಸಹ ಅಲ್ಲಿನ ಜನ, ಅಲ್ಲಿನ ಆರ್ಮಿನೇ ಅವರ ತಂದೆಯನ್ನ ಸಾಯಿಸಿರುವಂಥದ್ದು. ಆ ಒಂದು ಕೃತ್ಯ ಮತ್ತೆ ನನ್ನ ಮೇಲೆ ಆಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ತನ್ನ ಜೀವ ಉಳಿಸೋಕ್ಕೋಸ್ಕರ ಬಾಂಗ್ಲಾದೇಶವನ್ನ ತೊರೆದು ಈಗ ಭಾರತಕ್ಕೆ ಬಂದಿರುವಂಥದ್ದು. ವೀಕ್ಷಕರೇ ನೋಡಿ ಹೇಗಿದೆ. ಆ ಸಮಯದಲ್ಲಿ ಹೋರಾಟವನ್ನ ಮಾಡಿ, ಯುದ್ಧವನ್ನ ಮಾಡಿ, ಪಾಕಿಸ್ತಾನದ ಕಪಿಮುಷ್ಟಿಯಿಂದ ಬಾಂಗ್ಲಾದೇಶವನ್ನ ಪ್ರತ್ಯೇಕ ರಾಷ್ಟ್ರ ಮಾಡಿ ಅಲ್ಲಿನ ಸಂಸ್ಥಾಪಕ ಅಧ್ಯಕ್ಷರಾಗಿ ಮೆರೆದಂತಹ ಮುಜೀಬುರ್ ರೆಹಮಾನ್ ಅವರ ಪುತ್ಥಳಿಗಳನ್ನ ಉರುಳಿಸ್ತಾರೆ ಅಂತ ಹೇಳಿದ್ರೆ ಜನರ ಆಕ್ರೋಶ ಎಷ್ಟು ಮಟ್ಟಿಗಿರ್ಬೋದು. ಒಂದು ರೀತಿಯಲ್ಲಿ ಅಲ್ಲಿನ ವಿದ್ಯಾರ್ಥಿಗಳು ಸಂವಿಧಾನಬದ್ಧವಾದಂತಹ ಹಕ್ಕನ್ನ ಕೇಳ್ತಾ ಇದ್ದಾರೆ. ಯಾವತ್ತೋ ಯಾವುದೋ ಒಂದು ಸಮಯದಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂತಹ ಸ್ವತಂತ್ರ ಸೇನಾನಿಗಳಿಗೆ ನೀವು ಮೀಸಲಾತಿಯನ್ನ ಕೊಟ್ಟಿದ್ರ, ಇಲ್ಲಿವರೆಗೂ ಅದನ್ನ ಅನುಭವಿಸಿದ್ದಾರೆ. ಇನ್ನು ಮುಂದೆ ಅದನ್ನ ತೆಗೆದಾಕಿ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿದಂತಹ ನಮಗೂ ಸಹ ಒಂದು ಉದ್ಯೋಗದ ಅವಕಾಶವನ್ನ ಕಲ್ಪಿಸಿಕೊಡಿ ಅನ್ನುವಂತಹ ಪ್ರಶ್ನೆಯನ್ನ ಎತ್ತಿಡಿದಿರುವಂತದ್ದು. ಮತ್ತೊಂದು ಕಡೆ ತನ್ನ ತಂದೆ ತಂದಂತಹ ಕಾಯ್ದೆಯನ್ನ ನಾನು ಹೇಗೆ ತೆಗಿಬೇಕು, ತೆಗಿಲೋ ಬೇಡವೋ, ಜನಗಳ ಒಂದು ಮನಸ್ಥಿತಿಗೆ ಅನುಗುಣವಾಗಿ ನಾನು ಇಲ್ಲಿ ರಾಜಕೀಯ ಮಾಡಬೇಕು ಅಥವಾ ತಂದೆಯ ಕಾಯ್ದೆಗಳನ್ನ ಉಲ್ಲಂಘನೆ ಮಾಡಬೇಕು ಅನ್ನೋ ಗೊಂದಲದಲ್ಲಿ ಇವತ್ತು ಶೇಖ್ ಹಸೀನಾ ಅವರು ಬಾಂಗ್ಲಾದೇಶದ ಪ್ರಧಾನಿ ಪಟ್ಟಕ್ಕೆ ರಾಜೀನಾಮೆ ಕೊಟ್ಟು ಅಲ್ಲಿಂದ ಭಾರತಕ್ಕೆ ಬಂದು ಸೇರಿರುವಂತದ್ದು. ಇನ್ನು ಈ ವಿಚಾರವಾಗಿ ನಮಗಿರೋ ಮಾಹಿತಿ ಪ್ರಕಾರ ಶೇಖ್ ಹಸೀನಾ ಅವರ ಮಗ ಏನಂತ ಹೇಳಿದ್ದಾರೆ ಅಂತ ಹೇಳಿದ್ರೆ, ಯಾವುದೇ ಚುನಾವಣೆ ಇಲ್ಲದೆ ಇಡೀ ದೇಶದ ಆಡಳಿತವನ್ನ ವಿಪಕ್ಷಗಳಿಗೆ ಕೊಡಬಾರದು, ಚುನಾವಣೆ ಆಗ್ಬೇಕು, ಚುನಾವಣೆಯಲ್ಲಿ ಏನಾದ್ರೂ ಅವ್ರಿಗೆ ಬಹುಮತ ಸಿಕ್ಕಿ ಸರ್ಕಾರ ರಚನೆ ಆದ್ರೆ ಅವರು ಆಡಳಿತ ಮಾಡಲಿ, ಅಲ್ಲಿವರೆಗೂ ಯಾವುದೇ ರೀತಿಯಾದ ಅಧಿಕಾರವನ್ನ ವಿಪಕ್ಷಗಳಿಗೆ ಕೊಡಬಾರದು ಅನ್ನುವಂತಹ ಮಾತನ್ನ ಈಗಾಗಲೇ ಹೇಳಿರುವಂತದ್ದು. ಸದ್ಯದ ಪರಿಸ್ಥಿತಿಯಲ್ಲಿ ಈಗ ಅಲ್ಲಿನ ಸಂಪೂರ್ಣವಾದಂತಹ ಆಡಳಿತವನ್ನು, ಜವಾಬ್ದಾರಿಯನ್ನು ಮಿಲಿಟರಿ ಹೊರುತ್ತೆ ಅನ್ನುವಂತಹ ಮಾತುಗಳು ಸಹ ಕೇಳ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಬಾಂಗ್ಲಾದೇಶದ ಪ್ರಧಾನಿ ಏನು ರಾಜೀನಾಮೆಯನ್ನ ಕೊಟ್ಟು ಈಗ ಭಾರತಕ್ಕೆ ಬಂದಿದ್ದಾರೆ, ವಾಪಸ್ ಮತ್ತೆ ಬಾಂಗ್ಲಾದೇಶಕ್ಕೆ ಹೋಗ್ತಾರಾ, ಮತ್ತೆ ಅಲ್ಲಿನ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರಾ ಅಥವಾ ವಿಪಕ್ಷಗಳು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿತಾರಾ, ಅಲ್ಲಿನ ವಾತಾವರಣ ಹೇಗಿದೆ, ಹೇಗಾಗುತ್ತೆ, ಏನೆಲ್ಲ ಅಲ್ಲಿ ಬದಲಾವಣೆಗಳಾಗ್ತವೆ ಅಥವಾ ಇದೇ ರೀತಿಯಾದ ಚಳುವಳಿಗಳು ಮುಂದುವರಿತಾವ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಈಗಾಗಲೇ ಅಲ್ಲಿನ ಜನ ರೊಚ್ಚಿಗೆದ್ದಿದ್ದಾರೆ, ಬಹಳ ಆಕ್ರೋಶದಲ್ಲಿದ್ದಾರೆ, ಪೊಲೀಸ್ನವ್ರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಮಿಲಿಟರಿ ಅವ್ರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಅವ್ರನ್ನ ನಿಯಂತ್ರಣ ಪಡಿಸೋಕ್ ಆಗ್ತಾ ಇಲ್ಲ.
ಅಲ್ಲಿ ಸರ್ಕಾರ ಬೇರೆ ಇಲ್ಲ, ರಾಜೀನಾಮೆ ಕೊಟ್ಬಿಟ್ಟು ಈಗಾಗಲೇ ಶೇಖ್ ಹಸೀನಾ ಅವರು ಬಂದಿರುವಂತದ್ದು. ಇದನ್ನೆಲ್ಲ ನಿಭಾಯಿಸಬೇಕು ಅಂತ ಹೇಳಿದ್ರೆ ಬಹುದೊಡ್ಡ ಸವಾಲು ಇವತ್ತು ಬಾಂಗ್ಲಾದೇಶಕ್ಕೆ ಇರುವಂತದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಬಾಂಗ್ಲಾದೇಶದ ಎಲ್ಲ ಪರಿಸ್ಥಿತಿಗಳು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದ್ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.